ಇಂಡಿ ತಾಲೂಕಿನ ನಿಜವಾದ ರೈತಪರ ನಾಯಕ ಶ್ರೀ ಯಶವಂತರಾಯಗೌಡ ಪಾಟೀಲ್. ಹೌದು ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಕೆಲವು ರಾಜಕೀಯ ಸ್ವಾರ್ಥಪರ ಗುಂಪುಗಳು ಮಾನ್ಯ ಶಾಸಕರಾದ ಶ್ರೀ ಯಶವಂತರಾಯಗೌಡ ವಿ ಪಾಟೀಲ್ ಅವರ ವಿರುದ್ಧ ರೈತ ವಿರೋಧಿ ಎಂಬ ಸುಳ್ಳು ಮತ್ತು ಯಾವುದೇ ಸಾಕ್ಷ್ಯಾಧಾರಗಳು ಇಲ್ಲದ ಅಪಪ್ರಚಾರವನ್ನು ನಡೆಸುತ್ತಿದ್ದಾರೆ. ಇದು ನಿಜಕ್ಕೂ ತಪ್ಪು ಮತ್ತು ಸತ್ಯದ ತಿರುವು ಏನಿದೆ ಎಂದು ಇಂದು ನಾವೆಲ್ಲರೂ ಅರಿತುಕೊಳ್ಳಬೇಕಾಗಿದೆ. ಇಂಡಿ ವಿಧಾನಸಭಾ ಕ್ಷೇತ್ರದ ಹಿಂದಿನ ಎಲ್ಲ ಶಾಸಕರನ್ನು ಪಕ್ಷದ ಭೇದವಿಲ್ಲದೆ ಹೋಲಿಸಿದರೆ ಅವರ ರೈತರ ಪರ ಸಾಧನೆಗಳು ಸ್ಪಷ್ಟವಾಗಿ ಮಿಂಚುತ್ತವೆ. ಅವರ ನಿಜವಾದ ರೈತಪರ ನಾಯಕ ಎಂಬುದನ್ನು ಅವರು ಮಾಡಿದ ಕಾರ್ಯಗಳು ಜೀವಂತ ಸಾಕ್ಷಿಯಾಗಿವೆ. ಶಾಸಕರು ರೈತಪರ ಅಭಿವೃದ್ಧಿಯ ಅಭೂತಪೂರ್ವ ಸಾಧನೆಗಳು ಇಂತಿವೆ. ಹತ್ತೊಂಬತ್ತು ಕೆರೆಗಳಿಗೆ ನೀರಾವರಿ ಹಾಗೂ ಬರಪೀಡಿತ ಪ್ರದೇಶಗಳಿಗೆ ನೀರಿನ ಹರಿವು, ನಿಂಬೆ ಅಭಿವೃದ್ಧಿ ಮಂಡಳಿ ಮತ್ತು ಜಿಐ ಟ್ಯಾಗ್ ಜೊತೆಗೆ ರಫ್ತು ಮತ್ತು ಜಾಗತಿಕ ಗುರುತಿನ ಅವಕಾಶ, ಒಂದು ನೂರ ಹತ್ತು ಕೆವಿ ವಿದ್ಯುತ್ ಘಟಕಗಳು ನಿಂಬಾಳ, ಅರ್ಜುಣಗಿ, ನಾದ್, ಬೂದಿಹಾಳ್ ಮತ್ತು ಇತರ ಕಡೆಗಳಲ್ಲಿ ಸ್ಥಾಪನೆ, ಕೃಷಿ ವಿಜ್ಞಾನ ಕೇಂದ್ರ ಹಾಗೂ ರೈತರಿಗೆ ತಾಂತ್ರಿಕ ಮಾರ್ಗದರ್ಶನ, ಶ್ರೀ ರೇವಣಸಿದ್ದೇಶ್ವರ ಏತ ನೀರಾವರಿ ಯೋಜನೆ ನಾಲ್ಕು ಸಾವಿರದ ಐದುನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಅನುದಾನ, ಒಂದು ಲಕ್ಷ ಎಕರೆ ಹಾರ್ಟಿಕಲ್ಚರ್ ಪ್ರದೇಶಕ್ಕೆ ನೀರಾವರಿ, ಗಂಗಾ ಕಲ್ಯಾಣ ಯೋಜನೆ, ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಅನುಮೋದನೆ, ಕುಡಿಯುವ ನೀರಿನ ಕ್ರಾಂತಿ, ಜೆ ಜೆ ಎಂ ಯೋಜನೆ ಮೂಲಕ ಬಹುತೇಕ ಗ್ರಾಮಗಳಿಗೆ ಪೈಪ್ಲೈನ್ ಮೂಲಕ ನೀರಿನ ಸರಬರಾಜು, ಇಂಡಿ ಪಟ್ಟಣದಲ್ಲಿ ಮೆಗಾ ಮಾರುಕಟ್ಟೆ, ಮೂವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ರೈತರು ಮತ್ತು ಸಣ್ಣ ವ್ಯಾಪಾರಿಗಳಿಗೆ ಶಕ್ತೀಕರಣ, ಭೀಮಾಶಂಕರ ಸಕ್ಕರೆ ಕಾರ್ಖಾನೆ ಪುನಶ್ಚೇತನ, ನಲವತ್ತು ವರ್ಷಗಳ ಕನಸಿಗೆ ಜೀವ ತುಂಬಿದ ಸಹಕಾರಿ ಸಂಸ್ಥೆ, ಇತಿಹಾಸದ ಗರಿಷ್ಠ ಬೆಲೆ ಕಳೆದ ವರ್ಷ ಐವತ್ತು ರೂಪಾಯಿಯಿಂದ ಇಂದು ನೂರು ರೂಪಾಯಿ ಹೆಚ್ಚು ಬೆಲೆ ನೀಡಿದ ರೈತರ ಹಿತಕ್ಕಾಗಿ, ಬೆಳೆ ನಷ್ಟ ಪರಿಹಾರಕ್ಕಾಗಿ ಸರ್ಕಾರದ ಮಟ್ಟದಲ್ಲಿ ಶ್ರಮಿಸುತ್ತಿರುವ ರೈತರ ಪರ ಏಕೈಕ ನಾಯಕ, ಶಾಂತಿದೂತ, ಭೀಮಾ ನದಿಯ ದಡದಲ್ಲಿ ಶಾಂತಿ ಮತ್ತು ಗೌರವ ಕಾಪಾಡಿದವರು. ಇಂಡಿ ತಾಲೂಕಿನಲ್ಲಿ ಎರಡು ಪಶುವೈದ್ಯ ಕೇಂದ್ರಗಳ ಅನುಮೋದನೆ, ರೈತರಿಗೆ ಉಪಯುಕ್ತ ಅನೇಕ ಯೋಜನೆಗಳು. ಜನಾಭಿಪ್ರಾಯ ಸುಳ್ಳು ಪ್ರಚಾರಕ್ಕಿಂತ ಶಕ್ತಿಶಾಲಿ ಎಂಬುದರಲ್ಲಿ ಎರಡೂ ಮಾತಿಲ್ಲ. ಇಂಡಿ ಕ್ಷೇತ್ರದ ಸಾಮಾನ್ಯ ಮತದಾರರು ಸಂಪೂರ್ಣವಾಗಿ ಸತ್ಯವನ್ನು ಅರಿತಿದ್ದಾರೆ, ಶಾಸಕರ ಕಾರ್ಯಗಳನ್ನು ಕಂಡಿದ್ದಾರೆ. ಸುಳ್ಳು ಪ್ರಚಾರಕ್ಕೆ ತಾವೆಲ್ಲರೂ ಆಸ್ಪದ ನೀಡಬೇಡಿ. ಶಾಸಕರು ಎಂದು ಮತ್ತು ಎಂದೆಂದಿಗೂ ರೈತರ ಪರ ಧ್ವನಿಯಾಗಿ ನಿಂತಿದ್ದಾರೆ. ಶ್ರೀ ಯಶವಂತರಾಯಗೌಡ ಪಾಟೀಲ್ ಅವರ ಜನಪ್ರಿಯತೆ ಮತ್ತು ವಿಶ್ವಾಸಾರ್ಹತೆ ಪಕ್ಷ ರಾಜಕಾರಣದಲ್ಲಿಲ್ಲ, ಅದು ಅವರ ಸೇವೆ ಮತ್ತು ಜನರೊಂದಿಗೆ ಇರುವ ನಿಕಟ ಸಂಬಂಧದಲ್ಲಿ ಇದೆ. ಸಾಮಾನ್ಯ ಜನರ ನಂಬಿಕೆಯಂತೆ ಅವರು ಮುಂದಿನ ಚುನಾವಣೆಯಲ್ಲಿ ಪಕ್ಷದ ಬೆಂಬಲವಿಲ್ಲದಿದ್ದರೂ ಗೆಲ್ಲಬಲ್ಲ ಶಕ್ತಿಶಾಲಿ ನಾಯಕ. ನಾವು ಸುಳ್ಳು ಪ್ರಚಾರಕ್ಕೆ ಬಲಿಯಾಗದೆ ಅಭಿವೃದ್ಧಿ, ನಿಷ್ಠೆ ಮತ್ತು ಅವರು ಮಾಡಿದ ಜನಸೇವೆ ಆಧಾರದ ಮೇಲೆ ಅವರನ್ನು ಅಂದಾಜಿಸೋಣ. ಈ ಲೇಖನೆ Abhimanyu M B R T I ಕಾರ್ಯಕರ್ತರು ಇವರು ಮಾಧ್ಯಮಕ್ಕೆ ಸಲ್ಲಿಸಿದ್ದಾರೆ.